thiruchitrambalam. Om Shiva thiruchitrambalam.
thiruchitrambalam ಗುರುದೇವ.
thiruchitrambalam.
ನಂದೊಂದು ಪ್ರಶ್ನೆ ಗುರುದೇವ ನಿಮ್ಮ ಹತ್ರ.
ಧಾರಾಳವಾಗಿ ಕೇಳ್ಬೋದು.
ಮನುಷ್ಯ ಒಂದು ಸಲ ತಪ್ಪು ಮಾಡ್ತಾರೆ, ಗೊತ್ತಿಲ್ಲದೆ ತಪ್ಪು ಮಾಡ್ತಾರೆ. ಎರಡನೇ ಸಲ ಗೊತ್ತಿದ್ದು ತಪ್ಪು ಮಾಡ್ತಾರೆ, ಮೂರನೇ ಸಲ ಕೂಡ ತಪ್ಪು ಮಾಡ್ತಾರೆ. ಕಾರಣ ಏನು ಗುರುದೇವ?
ಮನುಷ್ಯ ಗೊತ್ತಿಲ್ಲದೆ ತಪ್ಪು ಮಾಡ್ತಾನೆ ಅಲ್ವಾ?
ಹೌದು ಗುರುದೇವ, ಎರಡನೇ ಸಲ ಗೊತ್ತಿದ್ದು ತಪ್ಪು ಮಾಡ್ತಾರೆ.
ಗೊತ್ತಿದ್ದು ತಪ್ಪು ಮಾಡ್ತಾನೆ, ಮೂರನೇ ಸಲ ಗೊತ್ತಿದ್ದೇ ತಪ್ಪು ಮಾಡ್ತಾನೆ.
ಹೌದು ಗುರುದೇವ,
ಗೊತ್ತಿದ್ದು ಮಾಡೋ ತಪ್ಪಿಗೆ ಗೊತ್ತಿಲ್ಲದೆ ಮಾಡೋ ತಪ್ಪಿಗಿರುವ ವ್ಯತ್ಯಾಸ ಅಲ್ವಾ? ಇದಕ್ಕೆ ಏನು ಕಾರಣ ಅಂತ.
ಹೌದು ಗುರುದೇವ.
ಗೊತ್ತಿಲ್ಲದೆ ಮಾಡೋ ತಪ್ಪು ನಮಗೆ ಗೊತ್ತಿಲ್ಲ, ಏನೊಂದು ತಪ್ಪಾಗಿ ಹೋಯಿತು, ಅದಕ್ಕೆ ಯಾವುದೋ ಒಂದು ರೀತಿಯಲ್ಲಿ ಭಗವಂತ ಸಹಕಾರ ಮಾಡ್ತಾ ಇರ್ತಾನೆ, ಯಾವುದೋ ಒಂದು ರೀತಿಯಲ್ಲಿ ಅವ ಒಂದೊಂದು ಒಳ್ಳೆಯ ದಾರಿಯನ್ನು ಹೇಳಿಕೊಡ್ತಾ ಇರ್ತಾನೆ. ಅರ್ಥ ಆಯ್ತಾ? ಗೊತ್ತಿಲ್ಲದೆ ಆಗುವ ತಪ್ಪಿಗೆ ಒಂದು ಸಲ ತಪ್ಪು ಆಯಿತು ಅಂತ ಆದರೆ ಮತ್ತೊಂದು ಸಲಕ್ಕೆ ಅದು ಗೊತ್ತಾಗೇ ಆಗಬೇಕು ಅಲ್ವಾ? ಮನುಷ್ಯನಿಗೆ ಒಂದು ಸಲ ತಪ್ಪು ಆಯಿತು, ನೆಕ್ಸ್ಟ್ ಅದು ಗೊತ್ತಾಗಲೇಬೇಕಾ ತಪ್ಪು ಅಂತೇಳಿ. ಆ ತಪ್ಪನ್ನು ಪುನಃ ಮಾಡ್ತಾನೆ ಅಂತ ಹೇಳಿದರೆ ಅವನಿಗೆ ಜವಾಬ್ದಾರಿ ಇಲ್ಲ ಅಂತ ಅರ್ಥ, ಕೇರ್ಲೆಸ್ ಅಂತ ಅರ್ಥ. ಅರ್ಥ ಆಯ್ತಾ? ಅವನಿಗೆ ಜವಾಬ್ದಾರಿ ಇಲ್ಲ, ರೆಸ್ಪಾನ್ಸಿಬಿಲಿಟಿ ಇಲ್ಲ, ಕೇರ್ಲೆಸ್.
ಜವಾಬ್ದಾರಿ ಇಲ್ಲ ಅಂತ.
ಏನಾಗ್ತದೆ ಅಲ್ವಾ? ಒಂದು ಕೇರ್ಲೆಸ್ ಒಂದು ವಿಚಾರದಲ್ಲಿ. ಇನ್ನೊಂದು ವಿಚಾರದಲ್ಲಿ ಹೇಳಲಿಕ್ಕೆ ಹೋದರೆ ಅಹಂಕಾರ. ಅಹಂಕಾರ, ನಾನು ಏನು ಮಾಡಿದರೂ ನಡೀತದೆ. ಈ ಎರಡು ವಿಚಾರದಿಂದ ಮನುಷ್ಯ ತಪ್ಪು ಮಾಡ್ತಾನೆ ಇರ್ತಾನೆ. ಸತ್ಯವನ್ನು ತಿಳಿಯುವವ ತಪ್ಪು ಮಾಡೋದಿಲ್ಲ, ಜೀವನವನ್ನು ತಿಳಿಯುವವ ತಪ್ಪು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸಣ್ಣ ಪುಟ್ಟ ತಪ್ಪು ಆಗಿ ಆಗ್ತದೆ ಮನುಷ್ಯನ ಜೀವನದಲ್ಲಿ. ಎಲ್ಲ ಪರಿಪೂರ್ಣ ಅಂತ ಹೇಳಲಿಕ್ಕಾಗೋದಿಲ್ಲ. 100ರಲ್ಲಿ 100 ರೈಟ್ ಅಂತ ಹೇಳಲಿಕ್ಕಾಗೋದಿಲ್ಲ. 100ರಲ್ಲಿ 50% ಬಂದರೂ ಸಾಕು ಅಲ್ವಾ?
ಹೌದು
100ರಲ್ಲಿ ಒಂದು 50% ಚೆನ್ನಾಗಿದ್ದರೆ ಸಾಕು ಒಂದು ಹಂತಕ್ಕೆ. ಕೆಲವು ಸಮಯ ಸಂದರ್ಭದಲ್ಲಿ ಸುಳ್ಳು ಹೇಳಬೇಕಾಗ್ತದೆ. ಇವತ್ತಿನ ಸಮಾಜ ಆಗಿದೆ, ಇವತ್ತಿನ ಸ್ಥಿತಿಗತಿಗಳೆಲ್ಲ ಆ ರೀತಿ ಇದೆ ಅಲ್ವಾ?
ಹೌದು ಗುರುದೇವ,
ಒಂದು ವಿಚಾರ, ಯಾವುದಕ್ಕೆ ಬೇಕಾಗಿ ಸುಳ್ಳು ಹೇಳ್ತೇವೆ ಅದು ಬಹಳ ಮುಖ್ಯ ಅಲ್ವಾ?
ಹೌದು
ಒಳ್ಳೆಯದಕ್ಕೆ ಬೇಕಾಗಿ ಸುಳ್ಳು ಹೇಳ್ತಾರಾ? ಯಾವುದೋ ಒಂದು ರೀತಿಯಲ್ಲಿ ಒಳಿತಾಗ್ತದೆ. ತನ್ನ ಸ್ವಾರ್ಥಕ್ಕೆ ಬೇಕಾಗಿ ಸುಳ್ಳು ಹೇಳ್ತಾರಾ? ಯಾವುದೋ ಒಂದು ರೀತಿಯಲ್ಲಿ ಅವಕಾಶ ಸಿಗ್ತದೆ ಮುಂದೆಗೆ ಆ ಸುಳ್ಳನ್ನು ಸರಿ ಮಾಡಲಿಕ್ಕೆ, ತನ್ನ ಸ್ವಾರ್ಥಕ್ಕೆ ಬೇಕಾಗಿ.
ಹೌದು
ಅದೇ ಇನ್ನೊಬ್ಬರ ಜೀವನದಲ್ಲಿ ಸುಳ್ಳು ಹೇಳ್ತಾರಾ? ಅದು ದೊಡ್ಡ ಪಾಪ.
ಅದು ಮಹಾಪಾಪ. ಅದರಿಂದ ಒಂದು ಸಂಸಾರವೇ ಹೊಡೆದು ಹೋಗ್ಬೋದು, ಅದರಿಂದ ಒಂದು ಫ್ರೆಂಡ್ಶಿಪ್ಪೇ ಹೊಡೆದು ಹೋಗ್ಬೋದು, ಅದರಿಂದ ಅನೇಕ ಸಂಬಂಧಗಳು ಛಿದ್ರ ಛಿದ್ರ ಛಿದ್ರವಾಗಿ ಹೋಗ್ಬೋದು ಒಂದು ಸುಳ್ಳಿನಿಂದಾಗಿ. ಇನ್ನೊಬ್ಬರ ಜೀವನದಲ್ಲಿ ಸುಳ್ಳು ಹೇಳುವಾಗ ನಾವು ಬಹಳಷ್ಟು ಯೋಚನೆ ಮಾಡಬೇಕು. ಇವತ್ತಿಗೆ ಪ್ರಪಂಚದಲ್ಲಿ ನಡೆಯುವುದೆಲ್ಲ ಇನ್ನೊಬ್ಬರ ಜೀವನದ ಬಗ್ಗೆ ಮಾತು ಅಲ್ವಾ? ಅವರವರ ಜೀವನದ ಬಗ್ಗೆ ಯಾವುದೇ ಮಾತಿಲ್ಲ, ಇನ್ನೊಬ್ಬರ ಜೀವನದ ಬಗ್ಗೆ ಮಾತು. ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಅಂತ ಹೇಳೋದು. ಅರ್ಥ ಆಯ್ತಾ? ತಪ್ಪು ಆಗ್ತದೆ. ಈಗ ಒಬ್ಬ ಕುಡಿತಾನೆ ಮನೆಯಲ್ಲಿ 24 ಗಂಟೆ, ಯಾವುದೋ ಒಂದು ರೀತಿಯಲ್ಲಿ ಡ್ರಿಂಕ್ಸ್ ಮಾಡ್ತಾನೆ ಅಂತ ಇಟ್ಟುಕೊಳ್ಳುವ. ಒಂದು ಮನೆಯಲ್ಲಿ ಅವನಿಗೊಂದು ಸಂಸಾರ ಇರ್ತದೆ. ಆ ಸಂಸಾರ ಇರುವಾಗ ಡ್ರಿಂಕ್ಸ್ ಮಾಡೋದು ತಪ್ಪು. ಸಂಸಾರದಲ್ಲಿ ಯಾವುದೇ ರೀತಿಯ ದುರಭ್ಯಾಸಗಳು ಇರಬಾರ್ದು. ಸಂಸಾರದಲ್ಲಿ ದುರಭ್ಯಾಸ ಇದ್ದರೆ ಯಾವುದೋ ಒಂದು ರೀತಿಯಲ್ಲಿ ತಪ್ಪುಗಳು ನಡೀತಾನೇ ಇರ್ತದೆ. ಇದಕ್ಕೆಲ್ಲ ಮೂಲ ಕಾರಣ ಯಾವುದು ಅಂದರೆ ದುರಭ್ಯಾಸ. ಇದು ಕಣ್ಣಿಗೆ ಕಾಣುವಂಥ ತಪ್ಪುಗಳು. ಇನ್ನು ಅನೇಕ ತಪ್ಪುಗಳು ನಡೀತದೆ ಅವರವರ ಮನಸ್ಸಿನಲ್ಲಿ ಅಲ್ವಾ? ಮಾನಸಿಕವಾಗಿ ಅನೇಕ ತಪ್ಪುಗಳು. ಇದು ಅವರವರ ಜೀವನದಲ್ಲಿ ಅವರವರಿಗೆ ಅರ್ಥ ಮಾಡಿಕೊಳ್ಬೋದು, ಎಷ್ಟೇ ಹೇಳ್ಬೋದು. ಮಾನಸಿಕವಾಗಿ ಅನೇಕ ಜನರು ತಪ್ಪು ಮಾಡ್ತಾನೆ ಇರ್ತಾರೆ, ಪ್ರತಿದಿನವೂ ಮಾಡ್ತಾನೆ ಇರ್ತಾರೆ ಮಾನಸಿಕವಾಗಿ. ಅದು ಹೊರಗೆ ಕಾಣುವುದಿಲ್ಲ. ಆದರೆ ಆ ಮಾನಸಿಕವಾಗಿ ಮಾಡುವ ತಪ್ಪು ಅದು ಹೊರಗಡೆ ಕ್ರಿಯೆಯಾಗಿ ದೊಡ್ಡ ತಪ್ಪಾಗಿ ಪರಿವರ್ತನೆ ಆಗ್ತದೆ. ಅದು ಸೂಕ್ಷ್ಮ ಸೂಕ್ಷ್ಮ ಸೂಕ್ಷ್ಮವಾಗಿ ಒಳಗೆ ಇದ್ದು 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 ಒಂದು ದಿನ ಅದು ಹೊರಗೆ ಬರುವಾಗ ದೊಡ್ಡ ಒಂದು ರೂಪವನ್ನು ತಾಳಿ ಬರ್ತದೆ, ಒಂದು ವಿಕಾರವಾಗಿ ಬರ್ತದೆ ಆ ತಪ್ಪು. ತಪ್ಪು ಮಾಡಿಯೇ ಮಾಡ್ತೇವೆ, ಪ್ರತಿಯೊಬ್ಬರು ಮಾಡ್ತಾರೆ. ಆದರೆ ಅದನ್ನು ತಿದ್ದಲಿಕ್ಕೆ ಕಲಿಬೇಕು. ಯಾಕೆ ಬೇಕಾಗಿ ತಪ್ಪಾಯಿತು, ಯಾವ ಕಾರಣಕ್ಕೆ ಬೇಕಾಗಿ ತಪ್ಪಾಯಿತು, ಇದನ್ನು ನಾವು ಹೇಗೆ ತಿದ್ದುದು, ಇದನ್ನು ತಿದ್ದಿ ಇನ್ನು ಮುಂದೆ ಈ ತಪ್ಪನ್ನು ನಾವು ಮಾಡದ ಹಾಗೆ ನಮ್ಮ ಜೀವನವನ್ನು ಯಾವ ರೀತಿ ನಡೆಸಿಕೊಂಡು ಹೋಗುವುದು ಅಲ್ವಾ?
ಹೌದು ಹೌದು ಗುರುದೇವ.
ಸತ್ಯ ಅಲ್ವಾ ಇದು? ಒಂದು ಗಂಡ ಹೆಂಡತಿ ಮಕ್ಕಳಿರುವಾಗ ಮನೆಯ ಯಜಮಾನ ಕುಡಿದುಕೊಂಡು ಬಂದರೆ ಆ ಹೆಂಡತಿಯ ಮನಸ್ಥಿತಿ ಹೇಗಿರ್ತದೆ, ಆ ಮಕ್ಕಳ ಮನಸ್ಥಿತಿ ಹೇಗಿರ್ತದೆ ಅಲ್ವಾ? ಒಬ್ಬನೇ ಆದರೂ ಪರವಾಗಿಲ್ಲ, ಬ್ಯಾಚುಲರ್ ಆಗಿದ್ದು ಒಬ್ಬನೇ ಇದ್ದಾನೆ ಅಂತೇಳಿದರೆ ಅವ ಕುಡೀಲಿ, ಏನು ಬೇಕಾದರೂ ಮಾಡಲಿ. ಯಾಕೆ ಅಂತೇಳಿದರೆ ಇವತ್ತಿನ ಕಾಲದಲ್ಲಿ ಯಾರನ್ನು ತಿದ್ದಲಿಕ್ಕೆ ಆಗೋದಿಲ್ಲ ಅಂತೇಳೋದು. ಒಬ್ಬ ಕುಡಿಯುವವನಿಗೆ ನೀನು ಕುಡಿಬೇಡ ಅಂತೇಳಿದರೆ ಅವ ಇನ್ನಷ್ಟು ಹೆಚ್ಚಷ್ಟು ಕುಡಿತಾನೆ. ಇವರು ಯಾರು ಹೇಳುವುದು ನನಗೆ ಅಂತೇಳಿ ಅಲ್ವಾ? ಒಂದು ವಿಚಾರ ಇವತ್ತು ಡಿಸ್ಕಸ್ ಮಾಡಬೇಕಾದ್ರೆ ಏನೋ ಒಂದು ಪಾರ್ಟಿ, ಏನೋ ಒಂದು ಮೀಟಿಂಗ್, ಅಲ್ಲ ಏನೋ ಒಂದು ಮಾಡಬೇಕು ಅಂತಾದರೆ ಅಲ್ಲಿ ಡ್ರಿಂಕ್ಸ್ ಇರಲೇಬೇಕು ಅಲ್ವಾ? ಇವತ್ತಿನ ಸ್ಥಿತಿ ಹಾಗೆ ಆಗಿದೆ ಅಲ್ವಾ?
ಸತ್ಯ ಅಲ್ವ?
ಹೌದು ಗುರುದೇವ, ಹೌದು, ಸತ್ಯ ಇದು.
ಒಂದು ವಿಷಯ, ಅವನಿಗೆ ಯಾರೂ ಇಲ್ಲ, ಹೆಂಡತಿಲ್ಲ, ಮಕ್ಕಳಿಲ್ಲ, ಯಾರಿಲ್ಲ, ಏಕಾಂಗಿ. ಏಕಾಂಗಿಯಾಗಿ ಜೀವನ ಮಾಡಲಿಕ್ಕೆ ಆಗೋದಿಲ್ಲ, ಭಾಳ ಕಷ್ಟ. ಯಾರಾದರೂ ಒಬ್ಬರು ಸಪೋರ್ಟ್ ಇರಲೇಬೇಕಾಗ್ತದೆ ಅಲ್ವಾ? ಆಗ ತಪ್ಪು ಮಾಡುವವರಿಗೆಲ್ಲ ಅರಿವಾಗೋದು ಯಾವಾಗ ಗೊತ್ತುಂಟ? ಅವರವರ ಜೀವನದಲ್ಲಿ ಆರೋಗ್ಯ ಸಮಸ್ಯೆ ಬರುವಾಗ, ಆಸ್ಪತ್ರೆಯಲ್ಲಿ ಮಲ್ಕೊಳ್ಳುವಾಗ, ಆಗೆಲ್ಲ ತಪ್ಪಿನ ಅರಿವಾಗ್ತದೆ. ಪ್ರತಿಯೊಂದು ತಪ್ಪಿನ ಅರಿವಾಗುವುದು ಆವಾಗ. ಯಾವಾಗ ಗೊತ್ತುಂಟ? ಹಾಸಿಗಿಡದ ಸಮಯದಲ್ಲಿ. ಯಾವಾಗ ಆ ಮನುಷ್ಯ ಚೆನ್ನಾಗಿ ಓಡಾಡಿಕೊಂಡಿರ್ತಾನೋ ಅಲ್ಲಿವರೆಗೆ ಅವನಿಗೆ ಅವನ ತಪ್ಪಿನ ಅರಿವು ಆಗುವುದಿಲ್ಲ. ಅಲ್ಲಿವರೆಗೆ ಅವನ ತಪ್ಪಿನ ಅರಿವು ಆಗುವುದಿಲ್ಲ. ಯಾವಾಗ ಭಗವಂತ ಸ್ವಲ್ಪ ಆರೋಗ್ಯ ವಿಚಾರದಲ್ಲಿ ಪ್ರವೇಶವಾಗ್ತಾನೋ ಆವಾಗ ತಪ್ಪಿನ ಅರಿವು ಎಲ್ಲರಿಗೂ ಆಗ್ತದೆ. ಆವಾಗ ತಿದ್ದಿಕೊಳ್ಳಲಿಕ್ಕೆ ಸಮಯ ಇದ್ದರೆ ತಿದ್ದಿಕೊಳ್ಬೋದು, ಕೊನೆಯ ಅವಕಾಶ ಅದು. ಆವಾಗ ತಿದ್ದಿಕೊಳ್ಳಲಿಕ್ಕೆ ಸಮಯ ಇಲ್ವಾ, ಆವಾಗ ಆ ವ್ಯಕ್ತಿ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಿರುವುದಿಲ್ವೋ, ಆ ವ್ಯಕ್ತಿ ಜೀವನ ಉದ್ದಕ್ಕೂ ಪರಿವರ್ತನೆ ಆಗುವುದಿಲ್ಲ, ಖಂಡಿತವಾಗಿ ಆಗುವುದಿಲ್ಲ. ಪ್ರತಿಯೊಬ್ಬರ ತಪ್ಪಿನ ಅರಿವಾಗುವುದು ಅವರವರಿಗೆ ಯಾವುದೋ ಒಂದು ರೀತಿಯಲ್ಲಿ ಆರೋಗ್ಯ ಸಮಸ್ಯೆ ಬಂದಾಗ, ಅನಾರೋಗ್ಯ ಬಂದಾಗ. ಬೆಡ್ಡಿನಲ್ಲಿ ಮಲ್ಕೊಂಡಿರ್ತಾರೆ ಕೆಲವರೆಲ್ಲ, 8 ತಿಂಗಳು, 9 ತಿಂಗಳು, 1 ವರ್ಷ, 2 ವರ್ಷ ಎಲ್ಲ ಮಲ್ಕೊಂಡು ಏನು ಮಾಡೋದು ಅವರು? ಏನನ್ನು ಯೋಚನೆ ಮಾಡೋದು ಗೊತ್ತಾ? ಅವರು ಮಾಡಿದ ತಪ್ಪನ್ನೇ ರೀಕಾಲ್ ಮಾಡೋದು. ಅದನ್ನೇ ಯೋಚನೆ ಮಾಡಿ ಯೋಚನೆ ಮಾಡಿ ಯೋಚನೆ ಮಾಡಿ ಇನ್ನಷ್ಟು ಆರೋಗ್ಯವನ್ನು ಕೆಡಿಸಿಕೊಳ್ಳುವುದು. ತಪ್ಪು ಏನೋ ಆಗಿ ಹೋಯಿತು, ಕೂಡಿದಷ್ಟು ಪುಣ್ಯವನ್ನು ಸಂಪಾದನೆ ಮಾಡುವ, ಕೂಡಿದಷ್ಟು ಒಳಿತನ್ನು ಮಾಡುವ. ಮನುಷ್ಯರು ಒಪ್ಪುವುದಿಲ್ಲ. ತಪ್ಪಾಗಿರುವ ಮನುಷ್ಯನನ್ನು ಇನ್ನೊಂದು ಮನುಷ್ಯ ಒಪ್ಪುವುದಿಲ್ಲ, ಸಮಾಜ ಒಪ್ಪುವುದಿಲ್ಲ. ಅನೇಕ ರೀತಿಯಲ್ಲಿ ಅವನು ನಿಂದನೆ ಮಾಡ್ತದೆ. ಅವನು ಒಳಿತಿನ ಕೆಲಸ ಮಾಡುವಾಗ ಕೂಡ ಅನೇಕ ರೀತಿಯಲ್ಲಿ ನಿಂದನೆ ಮಾಡ್ತಾನೆ ಇರ್ತದೆ. ಕಾರಣ ಏನು? ಒಬ್ಬ ಕಳ್ಳ ಇದ್ದಾನೆ, ಒಬ್ಬ ಕೊಲೆಗಾರನಿದ್ದಾನೆ, ಅವನು ಯಾವುದೋ ಒಂದು ರೀತಿಯಲ್ಲಿ ಪರಿವರ್ತನೆ ಆಗಬೇಕು ಅಂತೇಳಿ ಆಸೆ ಪಟ್ಟರೆ ಈ ಸಮಾಜ ಒಪ್ಪುವುದಿಲ್ಲ. ಅವನನ್ನು ಕಳ್ಳನಾಗಿಯೇ ಸ್ವೀಕಾರ ಮಾಡ್ತದೆ, ಕೊಲೆಗಾರನಾಗಿಯೇ ನೋಡುತ್ತದೆ ಅಲ್ವಾ? ಕಾರಣ ಏನು? ಅವನು ಮಾಡಿದ ತಪ್ಪು ಅಲ್ವಾ? ಅವನು ಯಾವುದೋ ಒಂದು ಕಾರಣಕ್ಕೆ ಪರಿವರ್ತನೆ ಆಗಬೇಕು ಅಂತ ಆಸೆ ಪಡ್ತಾನೆ, ಆಗ ಯಾರು ಒಪ್ಪುವುದಿಲ್ಲ. ಅವನ ಪರಿವರ್ತನೆಯನ್ನು ಯಾರೂ ಒಪ್ಪುವುದಿಲ್ಲ. ಅವನೆಷ್ಟು ಸತ್ಯ ಹೇಳಿದರೂ ಕೂಡ ಅವನನ್ನು ಒಪ್ಪುವುದಿಲ್ಲ. ಆವಾಗ ಅವನು ಏನು ಮಾಡಬೇಕು? ವೈರಾಗ್ಯದಿಂದ ಅದೇ ದಾರಿಯಲ್ಲಿ ಪ್ರಯಾಣ ಮಾಡಬೇಕು. ಯಾರು ಒಪ್ಪದಿದ್ದರೂ ಪರವಾಗಿಲ್ಲ, ನಾನು ಪರಿವರ್ತನೆ ಆಗಿದ್ದೇನೆ, ಭಗವಂತನಿಗೆ ಗೊತ್ತುಂಟು, ಆ ಭಗವಂತನಿಗೆ ಗೊತ್ತುಂಟು ಸತ್ಯ ವಿಚಾರ.
ಭಗವಂತನಿಗೆ ಗೊತ್ತಿದ್ದರೆ ಸಾಕು, ನನ್ನ ಮನಸಾಕ್ಷಿಗೆ ಗೊತ್ತಿದ್ದರೆ ಸಾಕು ನಾನು ಹೇಗೆ ಅಂತೇಳಿ. ಪ್ರಪಂಚ ನನಗೆ ಸರ್ಟಿಫಿಕೇಟ್ ಕೊಡಬೇಕಾದ ಅವಶ್ಯಕತೆ ಇಲ್ಲ ಎಂಬ ದೃಢವಾದ ನಿರ್ಧಾರ ಒಬ್ಬನೊಳಗೆ ಬರಬೇಕು. ಅರ್ಥ ಆಯ್ತಾ? ಅಂಥ ನಿರ್ಧಾರ ಬರುವಾಗ ಅವನ ಜೀವನದ ಪಯಣದಲ್ಲಿ ಹೋಗ್ತಾ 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 ಒಂದಲ್ಲ ಒಂದು ದಿನ ಒಬ್ಬೊಬ್ಬರೇ ಅವನನ್ನು ಸ್ವೀಕಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಪ್ರಯತ್ನ ಪಡ್ತಾರೆ. ಅವನನ್ನು ಯಾವುದೋ ಒಂದು ರೀತಿಯಲ್ಲಿ ಸ್ವೀಕಾರ ಮಾಡುವ, ಏನೋ ಒಂದು ಪರಿವರ್ತನೆ ಆಗಿದೆ ಅಂತೇಳಿ. ಅವನ ಒಳ್ಳೆಯತನ 10 ಜನರ ಹೃದಯದಲ್ಲಿ, 10 ಜನರ ಮನಸ್ಸಿನಲ್ಲಿ, 10 ಜನರ ಬುದ್ಧಿಯಲ್ಲಿ ನಿಲ್ಲಬೇಕು. ಆವಾಗ ಒಂದು ಅವಕಾಶ ಇದೆ ಅವನಿಗೆ ಒಳ್ಳೆಯವನಾಗಿ ಬದುಕಲಿಕ್ಕೆ. ಆಗ ತಪ್ಪನ್ನು ತಿದ್ದಿ ನಡೆಯುವುದು ಮನುಷ್ಯ ಜನ್ಮ, ತಪ್ಪು ಮಾಡೋದು ಸಹಜ, ಅದನ್ನು ತಿದ್ದಿ ನಡೀಲಿಕ್ಕೆ ಕಲಿಬೇಕು ಅಲ್ವಾ? ಅವರವರು ಮಾಡಿದ ತಪ್ಪು ಅವರವರಿಗೆ ಅರಿವಾದರೆ ಅವರವರು ಪರಿವರ್ತನೆ ಆಗಲಿಕ್ಕೆ ಸಾಧ್ಯ. ಅವರವರು ಮಾಡಿದ ತಪ್ಪು ಅವರವರಿಗೆ ಯಾವಾಗ ಅರಿವಾಗುವುದಿಲ್ಲವೋ ಅಲ್ಲಿವರೆಗೆ ತಿದ್ದಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ. ಉತ್ತರ ಸಿಕ್ಕಿತು?
ಸಿಕ್ಕಿತು ಗುರುದೇವ.
thiruchitrambalam.
thiruchitrambalam.
ಗುರುವೇ ಶರಣ.
ಗುರುವೇ ಶರಣ.
ನಮಃ ಶಿವಾಯ.
ನಮಃ ಶಿವಾಯ.